ಆಳಂದ ಹಿರೇಮಠದಲ್ಲಿ ಧರ್ಮ ಚಿಂತನಾಗೋಷ್ಠಿ ಮತ್ತು ಸಿದ್ದೇಶ್ವರ ಶಿವಾಚಾರ್ಯರ 11ನೇ ಪಟ್ಟಾಧಿಕಾರ ವಾರ್ಷಿಕೋತ್ಸವ. ಧರ್ಮ ಮಾರ್ಗದಲ್ಲಿ ಬದುಕು ಸಾಗಿಸಿದರೆ ಸನ್ಮಾರ್ಗ ಸಾಧ್ಯ ಎಂದು ಪೀಠಾಧಿಪತಿ ಸಿದ್ದೇಶ್ವರ ಶಿವಾಚಾರ್ಯರು ಹೇಳಿದರು. ಪಟ್ಟಣದ ಸಿದ್ಧಲಿಂಗ ಶಿವಾಚಾರ್ಯ ಹಿರೇಮಠದಲ್ಲಿ ಹಮ್ಮಿಕೊಂಡ ಧರ್ಮ ಚಿಂತನಾಗೋಷ್ಠಿ ಮತ್ತು 11ನೇ ಪಟ್ಟಾಧಿಕಾರ ವಾರ್ಷಿಕೋತ್ಸವದಲ್ಲಿ ಭಕ್ತರ ಸನ್ಮಾನ ಸ್ವೀಕರಿಸಿ ಆಶೀರ್ವಚನ ನೀಡಿದ ಅವರು, ಗುರು ಸ್ಮರಣೆ, ಹಿರಿಯರಿಗೆ ಗೌರವ, ಹೆತ್ತವರ ಪೋಷಣೆ ಮಾಡುವುದು, ನಾಡು ದೇಶಕ್ಕಾಗಿ ಹೋರಾಡಿದ ಮಹಾತ್ಮರ ಜೀವನ ಚರಿತ್ರೆ ನಮಗೆಲ್ಲ ಸ್ಮರಣೀಯವಾಗಿದೆ ಎಂದರು. ಕಲಬುರಗಿಯ ಚನ್ನರೇಣುಕ ಪ್ರಶಸ್ತಿ ಪುರಸ್ಕೃತ ಲೇಖಕ ಡಾಕ್ಟರ್ ಎಸ್.ಎಂ. ಹಿರೇಮಠ ಅವರು ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಆಳಂದ ಸಂಸ್ಥಾನ ಹಿರೇಮಠ ತನ್ನದೇ ಆದ ಇತಿಹಾಸ ಹೊಂದಿದೆ. ಲಿಂಗೈಕ್ಯ ಸಿದ್ಧಲಿಂಗ ಶಿವಾಚಾರ್ಯರು ಭಕ್ತರಿಗೆ ಉಪದೇಶ ನೀಡುವ ಮೂಲಕ ಶಿಕ್ಷಣ, ಅನ್ನದಾಸೋಹ, ಧರ್ಮ ಜಾಗೃತಿ ಮೂಡಿಸಿ ಭಕ್ತರ ಬಾಳು ಬೆಳಗಿದವರಾಗಿದ್ದಾರೆ. ಅವರ ದಾರಿಯಲ್ಲಿ ಪೀಠಾಧಿಪತಿ ಸಿದ್ದೇಶ್ವರ ಶಿವಾಚಾರ್ಯರು ಮಠವನ್ನು ಮುನ್ನಡೆಸಿಕೊಂಡು ಬರುತ್ತಿರುವುದು ನಮಗೆಲ್ಲರಿಗೂ ಹೆಮ್ಮೆ ಎಂದರು. ಪದವಿ ಪೂರ್ವ ಕಾಲೇಜು ಶಿಕ್ಷಣ ಇಲಾಖೆಯ ನಿವೃತ್ತ ಜಂಟಿ ನಿರ್ದೇಶಕ ಶಿವಶರಣಪ್ಪ ಮುಳೆಗಾಂವ್ ಮಾತನಾಡಿ, ಸಿದ್ಧಲಿಂಗ ಶಿವಾಚಾರ್ಯರ ಮಠವು ಸಮಭಾವ ಮಠವಾಗಿದೆ. ಜಾತಿ, ಮತ, ಪಂಥ ಎಣಿಸದೆ ಭಕ್ತರ ಹಿತವನ್ನು ಕಾಪಾಡಿ ಜನ ಕಲ್ಯಾಣ ಕಾರ್ಯದತ್ತ ಮಠವನ್ನು ಕೊಂಡೊಯ್ಯುತ್ತಿರುವುದು ಮಾದರಿ ಕಾರ್ಯವಾಗಿದೆ ಎಂದು ಬಣ್ಣಿಸಿದರು. ಸಂಬುದ್ಧ ಅಧ್ಯಯನ ಕೇಂದ್ರದ ಸಂಯೋಜನಾಧಿಕಾರಿ ಡಾಕ್ಟರ್ ಮೋನಪ್ಪ ಎಲ್ ಸುತಾರ್ ಅವರು ಮೌನೇಶ್ವರರ ವಚನಗಳ ಚಿಂತನೆ ಕುರಿತು ಉಪನ್ಯಾಸ ನೀಡಿದರು. ಹಿರೇಮಠ ಶಿಕ್ಷಣ ಸಂಸ್ಥೆಯ ಆಡಳಿತ ಅಧಿಕಾರಿ ಮಲ್ಲಿನಾಥ್ ಯಲ್ಸಟ್ಟಿ, ಕಾರ್ಯದರ್ಶಿ ಅಣ್ಣಾರಾವ್ ಪಾಟೀಲ್, ಕನ್ನಡ ಪರಿಷತ್ ತಾಲೂಕು ಅಧ್ಯಕ್ಷ ಅಪ್ಪಾಸಾಹೇಬ್ ತೀರ್ತೆ, ಅಖಿಲ ಭಾರತ ವಿಶ್ವಕರ್ಮ ಮಹಾಸಭಾ ತಾಲೂಕು ಅಧ್ಯಕ್ಷ ಬಸವರಾಜ್ ವಿಶ್ವಕರ್ಮ, ಮುಖಂಡ ಷಣ್ಮುಖಪ್ಪ ಹಡಪದ್, ಮಡಿವಾಳಯ್ಯ ಮಠಪತಿ, ವೈಶಾಲಿ ಪಾಟೀಲ್, ಮಹಾದೇವ್ ಪೊದ್ದಾರ್, ಮಹಾಂತೇಶ್ ಸೋಮ ಪಾಲ್ಗೊಂಡಿದ್ದರು.
ಅಭಿಷೇಕ ಸ್ಥಾಪನೆ ಮಾಡಿರ್ತಕ್ಕಂತಹ ಈ ಒಂದು ಸಂಸ್ಥೆ ಅತ್ಯಂತ ವಿಜೃಂಭಣೆಯಿಂದ ಅವರೇನು ಮಠಮಾನ್ಯಗಳನ್ನು ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಬಂದಿದ್ದರು.
ಇದೇ ವೇಳೆ ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯ ಸೇವೆ ಸಲ್ಲಿಸಿದ ಗುರುಲಿಂಗಯ್ಯ ಅಳ್ಳೋಳಿಮಠ್, ಡಿಎಂ ಪಾಟೀಲ್, ಮಂಜುಶ್ರೀ ಚಿಚಕೋಟೆ, ಮಲ್ಲಪ್ಪ ವಿಶ್ವಕರ್ಮ, ಸಿದ್ದಾರಾಮ್ ಮುನೋಳಿ ಅವರನ್ನು ಸನ್ಮಾನಿಸಲಾಯಿತು.
ಸುಮಾರು ಒಂದು 44 ವರ್ಷಗಳಾಯಿತು ಗುರು ಪಟ್ಟಾಭಿಷೇಕ ಆಗಿತ್ತು. ಈಗ ಈಗ ಪ್ರಸ್ತುತವಾಗಿ ಈಗ ನಮ್ಮ ಪಟ್ಟಾಭಿಷೇಕ 11 ವರ್ಷ ಆಯಿತು.
ಶರಣು ಹೂಗಾರ್ ಸಂಗೀತ ಸೇವೆ ನೀಡಿದರು.
ಬಹುಶಃ ನಮ್ಮ ಗುರುಗಳು ನೆನಪಾಗ್ತಿರ್ತಾರೆ. ಯಾಕಂತ ಕೇಳಿದಾಗ ಅವ್ರು ಮಾಡಿರ್ತಕ್ಕಂಥ ಕೀರ್ತಿಗಳು, ಅವ್ರು ಮಾಡಿರ್ತಕ್ಕಂಥ ಕೆಲಸ ಕಾರ್ಯಗಳು, ಸಮಾಜ ಸೇವಾ ಅತ್ಯಂತ ಶ್ಲಾಘನೀಯವಾಗಿರ್ತಕ್ಕಂಥದ್ದು.
ಗುಂಡಪ್ಪ ಕನ್ಗುಳೆ ಸ್ವಾಗತಿಸಿದರು. ಪ್ರಮೋದ್ ಪಾಂಚಾಳ್ ನಿರೂಪಿಸಿದರು. ಪೃಥ್ವಿರಾಜ್ ಮೊದಲೇ ವಂದಿಸಿದರು. ವರದಿ ಡಾಕ್ಟರ್ ರವಿನಾಶ್ ದೇವನೂರ್, ಆಳಂದ್.
ಹೀಗಾಗಿ ಈಗ ಪ್ರಸ್ತುತವಾಗಿ ನಮ್ಮ ಎಲ್ಲ ಸಂಸ್ಥೆಯ ಪರಂಪರೆಯನ್ನು, ಆಡಳಿತವನ್ನು ಸಂಸ್ಥೆಯ ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿನಾಥ್ ಯಳಶೆಟ್ಟಿ ಸರ್ ಅವರು ಕೂಡ ಮಾತಾಡಬೇಕಾಗಿತ್ತು. ಆದರೆ ಅವರು ಕೂಡ ಸಮಯವನ್ನು ದಾನವನ್ನು ಮಾಡಿದ್ದಾರೆ. ಪ್ರಸ್ತುತ ಸಮಯದ ವಿದ್ಯಾರ್ಥಿಗಳು, ಮಕ್ಕಳು ತಮ್ಮ ಮನೆಗೆ ಹೋಗ್ತಕ್ಕಂಥ ಸಮಯ 4:30 ಆಗಿದ್ದರಿಂದ ಅದಕ್ಕೆ ಯಾವ ರೀತಿ ಎಲ್ಲವೂ ಪ್ರತಿಯೊಬ್ಬರು ಕೂಡ ನಮಗೆ ವಿಶೇಷವಾಗಿ ಸತ್ಕಾರವನ್ನು ಮಾಡಿದ್ದೀರಿ, ಗೌರವವನ್ನು ಸಲ್ಲಿಸಿದ್ದೀರಿ. ನಮ್ಮ ಮಡಿವಾಳೆಯ ಸ್ವಾಮಿ ಸರ್, ನಮ್ಮ ವಿದ್ಯಾಸಂಸ್ಥೆಯ ಲೆಕ್ಕಾಧಿಕಾರಿಗಳು, ಅವರು ಇವತ್ತು ಪ್ರಸಾದ ಸೇವನೆ ಮಾಡಿದ್ದಾರೆ. ಭಾಳ ಸಂತೋಷವಾಗಿರ್ತಕ್ಕಂಥ ಸಂಗತಿ. ಸದಾಕಾಲ ಇದೇ ರೀತಿ ಪರೋಕ್ಷವಾಗಿ ಎಲ್ಲ ರೀತಿಯಿಂದ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಇದರಲ್ಲಿ ಸೇವೆಯನ್ನು ಮಾಡಿದ್ದೀರಿ. ನಿಮಗಾದ್ರೂ ಕೂಡ ಒಳ್ಳೆಯದನ್ನಾಗಲಿ. ಹೆಚ್ಚು ಹೆಚ್ಚು ಅಭ್ಯಾಸವನ್ನು ಮಾಡಿರಿ. ಅಭ್ಯಾಸದ ಕಡೆ ಗಮನವನ್ನು ಕೊಟ್ಟು ಮೊಬೈಲ್ ಕಡೆ ಗಮನವನ್ನು ಕಡಿಮೆಯನ್ನು ಮಾಡಿರಿ ಅಂತ ತಿಳ್ಕೊಂಡು ತಿಳಿಯಪಡಿಸಿ ನಮ್ಮ ನಾಲ್ಕು ಮಾತು ವಿರಾಮಿಸ್ತೀನಿ.